ನಮಸ್ಕಾರ ಸ್ನೇಹಿತರೆ, ನಾವೆಲ್ಲ ಸಮುದ್ರ ಮಂಥನದ ಕಥೆಯನ್ನು ಕೇಳಿರ್ತೇವೆ ಹಾಗೂ ಸಮುದ್ರ ಮಂಥನದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿರ್ತೇವೆ. ಆದರೆ ಸಮುದ್ರ ಮಂಥನ ಆಗೋದಕ್ಕೆ ಕಾರಣವಾದರೂ ಏನು? ಸಮುದ್ರ ಮಂಥನ ಆಗೋದಕ್ಕೆ ಒಂದು ಕಾರಣವಿರಬೇಕಲ್ಲ. ದೇವತೆಗಳು ಮತ್ತು ಅಸುರರ ಮಧ್ಯೆ ನಡೆದಂತಹ ಈ ಮಂಥನ ಆಗೋದಕ್ಕೆ ಕಾರಣ ಏನು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಸಂಕ್ಷಿಪ್ತವಾಗಿ ವಿವರಣೆಯನ್ನು ನೀಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಸ್ನೇಹಿತರೆ, ದುರ್ವಾಸ ಮುನಿಗಳ ಬಗ್ಗೆ ನೀವು ಕೇಳಿರ್ತೀರ. ಕೋಪಿಷ್ಟ ಮುನಿಗಳಲ್ಲಿ ಅವರು ಕೂಡ ಒಬ್ಬರು. ಮುನಿಗಳು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಧ್ಯಾನ, ತಪಸ್ಸು ಅವರ ಮೂಲ ಮಂತ್ರವಾಗಿರುತ್ತೆ. ಅದೇ ರೀತಿ ಶಿವನನ್ನ ವರಿಸಿಕೊಳ್ಳಲು ದುರ್ವಾಸ ಮುನಿಗಳು ಜಪವನ್ನ, ತಪಸ್ಸನ್ನ ಮಾಡಿ ಶಿವನನ್ನ ವರಿಸಿಕೊಂಡು ಶಿವನಿಂದ ಒಂದು ವರವನ್ನು ಪಡಿತಾರೆ. ಆ ವರ ದಿವ್ಯ ಮಾಲೆ ಆಗಿರುತ್ತೆ. ಇದಾದ ನಂತರ ದುರ್ವಾಸ ಮುನಿಗಳು ಆ ಒಂದು ದಿವ್ಯ ಮಾಲೆಯನ್ನ indradeva ನಿಗೆ ಕೊಡೋದಕ್ಕಂತ ಹೋಗ್ತಾರೆ. ಆದರೆ ಇಂದ indradeva ಆ ದಿವ್ಯ ಮಾಲೆಯನ್ನ ತಿರಸ್ಕಾರ ಮಾಡ್ತಾನೆ. ಆ ದಿವ್ಯ ಮಾಲೆಯನ್ನು ತಿರಸ್ಕಾರ ಮಾಡಿ ಏರಾವಣ ಹಸ್ತಿಯ ಮೇಲೆ ಹಾಕ್ತಾನೆ. ಆ ಹಸ್ತಿ ಆ ಮಾಲೆಯ ಭಾರ ತಡೆದುಕೊಳ್ಳೋದಕ್ಕೆ ಆಗೋದಿಲ್ಲ, ಕುಸಿದು ಬಿದ್ದುಬಿಡುತ್ತೆ. ಇದನ್ನು ತಿಳಿದಂತಹ ದುರ್ವಾಸ ಮುನಿಗಳು ಇಂದ್ರನ ಅಹಂಕಾರಕ್ಕೆ ಒಂದು ಶಾಪವನ್ನು ನೀಡ್ತಾರೆ. ಆ ಶಾಪ ದುರ್ವಾಸ ಮುನಿಗಳ ಇಂದ್ರನಿಗೆ ಹೇಳ್ತಾರೆ, ನಿನ್ನ ಅಹಂಕಾರ ಹಾಗೂ ನಿನ್ನ ಐಶ್ವರ್ಯ ಎಲ್ಲ ಕಳೆದು ಹೋಗ್ಬಿಡಬೇಕು ಹಾಗೂ ನಿನ್ನ ಶಕ್ತಿ ನಶಿಸಬೇಕು ಹಾಗೂ ದೇವತಾಗಣ ಮತ್ತು ನಿನ್ನ ತೇಜಸ್ಸು ಎಲ್ಲವೂ ಹೋಗ್ಬಿಡಬೇಕು ಅಂತ ಹೇಳಿದಾಗ ತಕ್ಷಣ ಇಂದ್ರನಿಗೆ ಈ ಶಾಪದ ಪರಿಣಾಮವಾಗಿ ಎಲ್ಲ ದೇವತೆಗಳಲ್ಲೂ ಶಕ್ತಿ ಕ್ಷೀಣಿಸುತ್ತಾ ಬರುತ್ತೆ, ಶಕ್ತಿ ಕಮ್ಮಿಯಾಗುತ್ತಾ ಬರುತ್ತೆ. ಇದನ್ನು ತಿಳಿದಂತಹ ಎಲ್ಲ ದೇವತೆಗಳು ಪರಿಹಾರ ತಿಳಿದೇ ಇರ್ತಾರೆ. ಆ ಒಂದು ಸಮಯದಲ್ಲಿ ಅಸುರರ ಆಟ ಪ್ರಾರಂಭ ಆಗುತ್ತೆ. ರಾಕ್ಷಸರ ಒಂದು ಗುಂಪು ಈ ಎಲ್ಲ ದೇವತೆಗಳಿಗೆ ಬಂಧನವನ್ನು ಮಾಡಲಾಗುತ್ತೆ ಹಾಗೂ ಸ್ವರ್ಗವನ್ನು ಮಾರೋದಕ್ಕಂತ ಮುಂದಾಗ್ತಾರೆ, ಹರಾಜು ಮಾಡೋದು. ಈ ರೀತಿ ಮುಂದಾದಾಗ ಎಲ್ಲ ದೇವತೆಗಳು ವಿಷ್ಣುವಿನ ಹತ್ತಿರ ಹೋಗಿ ಪರಿಹಾರವನ್ನು ಕೇಳ್ತಾರೆ. ಆಗ ವಿಷ್ಣು ಕ್ಷೀರಸಾಗರ ಮಥನ ಮಾಡುವ ಮೂಲಕ ಒಂದು ಅಮೃತವನ್ನು ನಾವು ಅಲ್ಲಿಂದ ತರಬೇಕು, ಆ ಅಮೃತವನ್ನು ತಂದು ಎಲ್ಲ ದೇವತೆಗಳು ನೀವು ಕುಡ್ದಾಗ ಮಾತ್ರ ಮತ್ತೆ ನಿಮಗೆ ಶಕ್ತಿ ಬರುತ್ತೆ, ಮೊದಲಿನ ಹಾಗೆ ನಮ್ಮ ತೇಜಸ್ಸು ಹಾಗೂ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ನಾವು ಪಡಿಬಹುದು ಅಂತ ಹೇಳಿದಾಗ ಸಮುದ್ರ ಮಂಥನ ಮಾಡೋದಕ್ಕಂತ ದೇವತೆಗಳು ಹಾಗೂ ಅಸುರರು ಮುಂದಾಗ್ತಾರೆ. ಈ ಒಂದು ವಿಡಿಯೋದಲ್ಲಿ ಸಮುದ್ರ ಮಥನ ಏಕೆ ಆಯಿತು ಹಾಗೂ ದುರ್ವಾಸ ಮುನಿಗಳ ಶಾಪ ಸಮುದ್ರ ಮಂಥನದ ಒಂದು ಘಟನೆಗೆ ಸಾಕ್ಷಿಯಾದಂತಹ ಘಟನೆ ಹಾಗೂ ಅದರ ವಿವರಣೆಯನ್ನು ನಾನು ಸಂಪೂರ್ಣವಾಗಿ ನೀಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನೀವು ಸಮುದ್ರ ಮಂಥನ ನಂತರ ಅಲ್ಲಿ ಬಂದಂತಹ ವಸ್ತುಗಳು ಯಾವ್ಯಾವು ಹಾಗೂ ಸಮುದ್ರ ಮಂಥನ ಹೇಗೆ ನಡೆಯಿತು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು. ನನ್ನ ಚಾನಲ್ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ. ಧನ್ಯವಾದಗಳು.